ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್ ನಂಬರ್ ಒನ್ ಚಾನೆಲ್ ಮುಖಾಂತರ ನಿಮಗೆ ಆದರದ ಆತ್ಮೀಯ ಸ್ವಾಗತ ಬಯಸುತ್ತೇನೆ. ಇವತ್ತು ಬಹಳ ಮಹತ್ವವಾದ ಸುದ್ದಿ ಏನೆಂದರೆ, ಇವತ್ತು ಮೂರು ನಾಮಪತ್ರ ಪತ್ರಗಳು ಸಲ್ಲಿಕೆಯಾದವು. ಮೂರನೇ ನಾಮಪತ್ರಕ್ಕೆ, ಅಶೋಕ್ ಪೂಜಾರಿಯವರ ನಾಮಪತ್ರಕ್ಕೆ ಗಣ್ಯಮಾನ್ಯರಾದಂಥ ನಮ್ಮ ಮಾಜಿ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಯಾದಂಥ ಕುಮಾರಸ್ವಾಮಿ ಅವರು ಬರಬೇಕಾಗಿತ್ತು. ವಿಮಾನದ ವೇಳೆಯ ಅಭಾವದಿಂದ ಅವರು ನಾಮಪತ್ರ ಸಲ್ಲಿಕೆ ವೇಳೆಯಲ್ಲಿ ಅವರಿಗೆ ಬರಲಿಕ್ಕೆ ಆಗಲಿಲ್ಲ. ಕೊನೆಗೆ ಸಾಯಂಕಾಲ ಆರು ಆರೂವರೆ ಗಂಟೆಗೆ ಗೋಕಾಕ ನಗರಕ್ಕೆ ಪ್ರವೇಶ ಮಾಡಿದರು. ಅವರ ಅಸಂಖ್ಯಾತ ಜೆ ಡಿ ಎಸ್ ಕಾರ್ಯಕರ್ತರು ಅವರ ತೆರೆ ತೆರೆದ ಜೀಪಿನಲ್ಲಿ ಅವರನ್ನು ಒಯ್ದು ಅವರು ಮಾತನಾಡಿದ್ದನ್ನು ತಾವು ದೃಶ್ಯದಲ್ಲಿ ನೋಡಬಹುದು. ಅಶೋಕ್ ಪೂಜಾರಿ ಅವರ ಬಗ್ಗೆ ಮತ್ತು ಅಶೋಕ್ ಪೂಜಾರಿ ನಮ್ಮ ಜೆ ಡಿ ಎಸ್ ಅಭ್ಯರ್ಥಿಯಾಗಿ ಸ್ಪರ್ಧೆಗಿಳಿದಿದ್ದಾರೆ. ಅವರು ಒಳ್ಳೆ ಅಭ್ಯರ್ಥಿ ಇದ್ದಾರೆ. ಯಾವುದೇ ನೀವು ಪ್ರಭಾವ ಒತ್ತಡಕ್ಕೆ ಬಲಿಯಾಗದೆ, ಯಾವುದೇ ಆಸೆ ಆಮಿಷಕ್ಕೆ ಬಲಿಯಾಗದೆ ಒಳ್ಳೆ ಅಭ್ಯರ್ಥಿಯಾದಂಥ ಜೆ ಡಿ ಎಸ್ ಅಭ್ಯರ್ಥಿಯಾದ ಅಶೋಕ್ ಪೂಜಾರಿಗೆ ಮತ ನೀಡಿ ಗೆಲ್ಲಿಸುವಂತೆ ಸಹಕರಿಸಿ ಅಂತ ಕೈ ಮುಗಿದು ಬೇಡಿಕೊಂಡಿದ್ದು ತಾವು ದೃಶ್ಯದಲ್ಲಿ ನೋಡಬಹುದು. ಅದರ ಜೊತೆಗೆ ಪ್ರಳಯದಿಂದ ನೊಂದಿದ್ದೀರಾ ನೀವು, ಮಹಾಪೂರದಿಂದ ಅನೇಕ ನೀವು ನಷ್ಟಕ್ಕೊಳಗಾಗಿದ್ದೀರಾ, ರೈತರು ಸಹಿತ ಇದರಲ್ಲಿ ಬಲಿಪಶುವಾಗಿದ್ದಾರೆ. ಇದನ್ನು ನೋಡಿ ನನಗೆ ಬಹಳ ತೊಂದರೆ ಆಗ್ತಾ ಇದೆ, ನೋವು ಆಗ್ತಾ ಇದೆ. ಇದನ್ನು ನಿವಾರಿಸಲಿಕ್ಕೆ ಮತ್ತೆ ನಾನು ನಿಮ್ಮ ಗೋಕಾಕ ಮತಕ್ಷೇತ್ರಕ್ಕೆ ಎರಡು ಅಥವಾ ಮೂರು ಸಾರಿ ಚುನಾವಣಾ ಪ್ರಚಾರಕ್ಕೆ ಬರುತ್ತೇನೆ ಅಂತ ನಮ್ಮ ನಂಬರ್ ಒನ್ ಚಾನಲ್ಗೆ ಮುಖತವಾಗಿ ಅವರು ಹೇಳಿಕೆ ಕೊಟ್ಟಿದ್ದು ತಾವು ದೃಶ್ಯದಲ್ಲಿ ನೋಡಬಹುದು. ನಂಬರ್ ಒನ್ ಚಾನಲ್ ಪ್ರಖರವಾಗಿ ಬೆಳೀತಾ ಇದೆ. ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಬೆಲ್ ಬಟನ್ ಆನ್ ಮಾಡಿ. ಆನ್ ಮಾಡಿದರೆ ನಮ್ಮ ಸುವರದಿಗಳನ್ನು ನೀವು ಸವಿಸ್ತಾರವಾಗಿ ನೇರವಾಗಿ ನೋಡಬಹುದು. ನಮಸ್ಕಾರ.
ಅವರ ಮೇಲೆ ಒತ್ತಾಯವನ್ನು ಹಾಕಿ ಚುನಾವಣಾ ಕಣದಲ್ಲಿ ಅವರನ್ನ ನಿಲ್ಲಿಸಿದ್ದೀರಿ. ನಿಮ್ಮಲ್ಲಿ ಮನವಿ ಮಾಡ್ತೇನೆ, ಯಾವುದೇ ರೀತಿಯ ಯಾವುದೇ ರೀತಿಯ ಆಮಿಷಗಳಿಗೆ ಬಲಿಯಾಗದೆ ಇವತ್ತು ಒಂದು ಒಳ್ಳೆಯ ಸುವರ್ಣ ಅವಕಾಶ ಗೋಕಾಕಿನ ಜನತೆಗೆ, ಬೆಳಗಾವಿ ಜಿಲ್ಲೆಯ ಜನತೆಗೆ. ಈ ಅವಕಾಶವನ್ನ ಸರಿಯಾದ ರೀತಿ ಸದ್ಬಳಕೆ ಮಾಡ್ಕೊಳ್ತಕ್ಕಂಥದ್ರ ಮುಖಾಂತರ ನಿಜವಾದ ಜನಪರವಾದಂತ ಒಂದು ರಾಜ್ಯವನ್ನ ಕಟ್ಟತಕ್ಕಂಥ ನಿಟ್ಟಿನಲ್ಲಿ ಒಂದು ಹೊಸ ರಾಜಕೀಯದ ಬದಲಾವಣೆಯನ್ನ ಗೋಕಾಕಿನಲ್ಲಿ ತರ್ತಕ್ಕಂಥದ್ರ ಮುಖಾಂತರ ಅಶೋಕ್ ಪೂಜಾರಿಯನ್ನ ತಾವು ಅತ್ಯಂತ ಹೆಚ್ಚಿನ ಒಂದು ಆಶೀರ್ವಾದದಲ್ಲಿ ಗೆಲ್ಲಿಸ್ತಕ್ಕಂಥದ್ರ ಮುಖಾಂತರ ಒಂದು ಹೊಸ ಅಧ್ಯಾಯವನ್ನ ಗೋಕಾಕಿನ ರಾಜಕಾರಣದಲ್ಲಿ ತಾವು ಪ್ರಾರಂಭ ಮಾಡಬೇಕು. ಈ ಬಾರಿ ಮೂರು ಕ್ಷೇತ್ರಗಳಲ್ಲಿ ಗೆಲ್ತಕ್ಕಂಥದ್ದಕ್ಕೆ ಎಲ್ಲಾ ರೀತಿಯ ಸಹಾಯ ಕೊಡೋದಷ್ಟೇ ಅಲ್ಲ, ಬೆಳಗಾವಿ ಜಿಲ್ಲೆಗೆ ಆಗಿರ್ತಕ್ಕಂಥ ಮಳೆಯ ಅನಾಹುತದಲ್ಲಿ ಸರಿಯಾದ ರೀತಿ ಸರ್ಕಾರದ ಗೋಕಾಕ್ನ ಗೋಕಾಕ್ ನಗರದಲ್ಲೂ ಕೆಟ್ಟ ತಾವೇನ್ ನೋಡ್ತಾ ಇದ್ದೀರಿ. ಇವತ್ತು ಇದೆಲ್ಲವನ್ನ ಸರಿಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ರೈತರ ಒಂದು ಬೆಳೆಗೆ ಸರಿಯಾದ ರೀತಿಯ ಬೆಲೆ ದೊರಕದೇ ಇರತಕ್ಕಂಥದ್ದೇನಿದೆ ಅದೆಲ್ಲವನ್ನ ಸರಿಪಡಿಸ್ಕೊಡ್ಲಿಕ್ಕೆ ನಾನು ಚುನಾವಣೆಗೆ ಬಂದಾಗ ಎಲ್ಲಾ ವಿಷಯಗಳನ್ನು ಪ್ರಸ್ತಾಪ ಮಾಡ್ತೇನೆ. ಈಗ ಇವತ್ತಿನ ಈ ಕಾರ್ಯಕ್ರಮವನ್ನ ಸಾವಿರಾರು ಜನ ಇವತ್ತು ಅಶೋಕ್ ಪೂಜಾರಿ ಅವರ ನಾಮಪತ್ರದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ಸುಗೊಳಿಸಿ ಅವ್ರಿಗೆ ಏನು ಒಂದು ಮಾನಸಿಕವಾಗಿ ನೈತಿಕವಾಗಿ ಒಂದು ಉತ್ತಮವಾದ ಧೈರ್ಯವನ್ನು ಕೊಟ್ಟು ಈ ಚುನಾವಣೆಯಲ್ಲಿ ನೀವು ನಿಲ್ಲೇ ಯಾವುದೇ ರೀತಿಯ ಜಾತಿಯ ಒಂದು ವ್ಯಾಮೋಹಗಳಿಗೆ ಒಳಗಾಗದೆ ಈ ಬಾರಿ ನಿಮಗೆ ಜನತೆಯ ಆಶೀರ್ವಾದ ಸಂಪೂರ್ಣವಾಗಿ ದೊರಕುತ್ತೆ ಅಂತಕ್ಕಂಥ ನಂಬಿಕೆಯನ್ನು ನಾನು ಹೊಂದಿದ್ದೇನೆ. ನೀವು ನಿಲ್ಲೇಬೇಕು. ಈ ಒಂದು ಚುನಾವಣೆಯಲ್ಲಿ ಹಲವಾರು ವರ್ಷಗಳಿಂದ ನೀವು ಪಟ್ಟಿರ್ತಕ್ಕಂಥ ನೋವಿಗೆ ಜನತೆ ಇವತ್ತು ಗೌರವಿಸ್ತಕ್ಕಂಥದ್ರ ಮುಖಾಂತರ ಆ ನೋವನ್ನ ಇವತ್ತು ದೂರ ಸರಿಸ್ತಕ್ಕಂಥದ್ದಕ್ಕೆ ನಿಮ್ಮ ಪರವಾಗಿ ನಿಲ್ತಾರೆ. ನೀವು ಧೈರ್ಯವಾಗಿ ಚುನಾವಣೆ ನಿಲ್ಲೇಬೇಕು ಅಂತ ಏನ್ ಹೇಳಿದ್ದೇನೆ. ನಾನು ಈ ಚುನಾವಣೆಯಲ್ಲಿ ವಿಶೇಷವಾಗಿ ಅಲ್ಪಸಂಖ್ಯಾತ ಬಂಧುಗಳಿಗೆ ಮನವಿ ಮಾಡ್ತೇನೆ. ಈ ದೇಶ ಇವತ್ತು ಒಂದು ಕವಲು ದಾರಿಯಲ್ಲಿದೆ. ಕೆಟ್ಟ ಒಂದು ವಾತಾವರಣವನ್ನು ನಾವೇನು ಕಾಣ್ತಾ ಇದ್ದೇವೆ ಅದೆಲ್ಲವನ್ನ ಸರಿಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಯಾವುದೇ ಅಪಪ್ರಚಾರಗಳಿಗೆ ಬಲಿಯಾಗದೆ ಈ ಚುನಾವಣೆಯಲ್ಲಿ ನ್ಯಾಯಯುತವಾದಂಥ ತೀರ್ಮಾನಗಳನ್ನ ತಾವು ಮಾಡಬೇಕು ಅಂತಕ್ಕಂಥ ಒಂದು ಮನವಿಯನ್ನು ಸಹ ನಿಮ್ಮೆಲ್ಲರಿಗೆ ಭಗವಂತ ನಿಮ್ಗೆ ಒಳ್ಳೆಯದನ್ನು ಮಾಡಲಿ, ನಿಮಗೆ ಜಯವಾಗಲಿ ಅಂತಕ್ಕಂಥ ಒಂದು ಶುಭಾಶಯಗಳನ್ನು ಕೋರಿ ನಮ್ಮ ಕಾಗವಾಡದ ಕಾಗವಾಡದ ಅಭ್ಯರ್ಥಿ ತೂಕಶೆಟ್ಟಿ ಅವರು ಇವತ್ತು ನಾಮಪತ್ರವನ್ನು ಸಲ್ಲಿಸಿ ಬಂದಿದ್ದಾರೆ. ಅವರು ಜಿಲ್ಲಾ ಪಂಚಾಯಿತಿಯ ಸದಸ್ಯರಾಗಿದ್ದಂಥವರು. ಇವತ್ತು ಕಾಗವಾಡದಲ್ಲೂ ಒಂದು ಉತ್ತಮವಾದಂಥ ಚುನಾವಣೆಯಲ್ಲಿ ಜನತೆಯ ಒಂದು ವಿಶ್ವಾಸವನ್ನು ಗಳಿಸ್ತಕ್ಕಂಥದ್ರಲ್ಲಿ ಅವರು ಸಹ ಉತ್ತಮವಾದಂಥ ಅಭ್ಯರ್ಥಿಗಳಿದ್ದಾರೆ. ನಾನು ಇದೆಲ್ಲವನ್ನ ಲೆಕ್ಕಾಚಾರ ಮಾಡಿ ಈ ಚುನಾವಣೆಯಲ್ಲಿ ಅವ್ರನ್ನೇನು ಅಭ್ಯರ್ಥಿ ಮಾಡಿದ್ದೇನೆ. ಇವತ್ತು ಬೆಳಗಾವಿಯ ಜನತೆಯ ಕಷ್ಟಕ್ಕೆ ಸ್ಪಂದಿಸ್ತಕ್ಕಂಥ ವ್ಯಕ್ತಿಗಳು ನಿಮಗೆ ಬೇಕಾಗಿದೆ. ಅದನ್ನ ಇವತ್ತು ನೀವು ಅಂತ ವ್ಯಕ್ತಿಗಳನ್ನ ಆಯ್ಕೆ ಮಾಡ್ತಕ್ಕಂಥದ್ರ ಮುಖಾಂತರ ನಿಮ್ಮ ಬದುಕು ಇವತ್ತೇನು ಮಳೆಯ ಅನಾಹುತದಲ್ಲಿ ಹಾಳಾಗಿರ್ತಕ್ಕಂಥದ್ದೇನಿದೆ, ನಿಮ್ಮ ಬದುಕನ್ನ ಸರಿಪಡಿಸ್ಕೊಳ್ಳಿಕ್ಕೆ ಇಂಥ ಉತ್ತಮವಾದಂಥ ಅಭ್ಯರ್ಥಿಗಳನ್ನ ತಾವು ಆಶೀರ್ವದಿಸಿ ಅಂತಕ್ಕಂಥ ಮನವಿಯನ್ನು ಸಲ್ಲಿಸ್ತೀನಿ. ಆ ಭಾಗದ ನಾಲ್ಕು ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳ ನಾಮಪತ್ರ ಸಲ್ಲಿಕೆಗೆ ಹೋಗಬೇಕಂತ ಹಿನ್ನೆಲೆಯಲ್ಲಿ ಬೆಳಗಾವಿಗೆ ಬರ್ತಕ್ಕಂಥದ್ದು ತಡವಾಗಿ ಬರಲಿಕ್ಕೆ ನನಗೆ ಸಮಯದ ಅಭಾವದಿಂದ ಈ ಒಂದು ಅಚಾತುರ್ಯ ಏನಾಗಿದೆ. ಒಂದು ನಿಮ್ಮೆಲ್ಲರಲ್ಲಿ ನಾನು ಕೈ ಜೋಡಿಸಿ ಮನವಿ ಮಾಡ್ತಕ್ಕಂಥದ್ದು, ಈ ತಾಲೂಕಿನ ಈ ಒಂದು ಉಪಚುನಾವಣೆ ಏನಿದೆ ಇದು ಈ ತಾಲೂಕಿನ ವಿಧಾನಸಭಾ ಸದಸ್ಯರು ಯಾವೊಂದು ಕಳೆದ ಹದಿನಾಲ್ಕು ತಿಂಗಳು ಮಂತ್ರಿಗಳಾಗೂ ಸಹ ಈ ತಾಲೂಕಿನ ಕಡೆಗಣಿಸಿ ತಾಲೂಕಿನ ಜನತೆಯ ಕಷ್ಟ ಸುಖಗಳಿಗೆ ಸ್ಪಂದಿಸದೆ ಇಂಥ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಾರೆ. ಜನತೆಯ ಸಮಸ್ಯೆಗಳಿಗೆ ಮನೆ ಕಳ್ಕೊಂಡಂತವ್ರು ಇರ್ಬೋದು. ಇವತ್ತು ಬೆಳೆಯ ನಾಶ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸುಮಾರು ಎರಡು ಲಕ್ಷದ ಇಪ್ಪತ್ತೊಂದು ಸಾವಿರ ಹೆಕ್ಟೇರ್ ಭೂಮಿಯಲ್ಲಿ ಬೆಳೆ ನಾಶ ಏನಾಗಿದೆ, ಅವರಿಗೆ ಅವರ ಬದುಕನ್ನು ಕಟ್ಟಿಕೊಡ್ತಕ್ಕಂಥದ್ದಕ್ಕೆ ಆ ರೈತ ಕುಟುಂಬಗಳಿಗೆ ಹೆಚ್ಚಿನ ನೆರವನ್ನು ಕೊಡಿಸ್ತಕ್ಕಂಥದ್ರಲ್ಲಿ ನನ್ನದೇ ಆದಂಥ ಒಂದು ಕಲ್ಪನೆ ಇಟ್ಕೊಂಡಿದ್ದೇನೆ. ಉದಾಹರಣೆಗೆ ಸಾಲ ಮನ್ನಾ ಯೋಜನೆಯಲ್ಲಿ ನಾನೇನು ಕಳೆದ ಬಾರಿ ಮಾತು ಕೊಡ್ತೇವೆ ಕೊಟ್ಟಿದ್ದೆ ಚುನಾವಣೆ ಸಂದರ್ಭದಲ್ಲಿ, ಇವತ್ತು ಬೆಳಗಾವಿ ಜಿಲ್ಲೆ ಒಂದಕ್ಕೆ ಮೂರು ಲಕ್ಷ ಕುಟುಂಬಗಳಿಗೆ ಸಾಲ ಮನ್ನಾ ಆಗಿದೆ. ಗೋಕಾಕ್ ವಿಧಾನಸಭಾ ಕ್ಷೇತ್ರ ಒಂದರಲ್ಲಿ ಸುಮಾರು ನಲವತ್ತು ಸಾವಿರಕ್ಕೂ ಹೆಚ್ಚಿನ ಕುಟುಂಬಗಳಿಗೆ ಇವತ್ತು ಸಾಲ ಮನ್ನಾ ಆಗಿದೆ. ಪಕ್ಕದ ಅಥಣಿ ತಾಲೂಕಿನಲ್ಲಿ ಮೂವತ್ತಾರು ಸಾವಿರ ಕುಟುಂಬಕ್ಕೆ ಮನ್ನಾ ಆಗಿದೆ.
ಸರ್, ಅದು ನಮಗೂ ಮಾಹಿತಿ ಇದೆ.
ಹಾ,
ಅವ್ರು ಅಶೋಕ್ ಪೂಜಾರಿ ಅವ್ರು ಏನ್
ಸರ್ ಸರ್
ಅದೇ ರೀತಿಯಲ್ಲಿ ಅದು ನೋಡೋಣಂತ.
ಹೇಳಿದ್ರು, ಬಿಜೆಪಿ ಸಪೋರ್ಟ್ ಮಾಡ್ತೀರಾ ಮುಂದೆ ಆ ಮಾಡ್ತಾರ ಅನ್ನೋ ಉದ್ದೇಶಕ್ಕೆ ನಾನು ಜೆ ಡಿ ಎಸ್ ಜಾಯ್ನ್ ಆಗಿದ್ದೀನಿ.
ಈಗ ಆ ಆ ಪ್ರಶ್ನೆ ಯಾವಾಗ ಬರುತ್ತೆ?
ಮುಂದ್ ಮಾಡೋ
ಆ ಪ್ರಶ್ನೆ ಬರ್ತಕ್ಕಂಥದ್ದು ಒಂಬತ್ತನೇ ತಾರೀಕಿನ ಫಲಿತಾಂಶದ ನಂತರ.
ಮುಂದ್ ಮಾಡಿ ನಟ.
ನಾನು ಮೊದಲೇ ಹೇಳಿದ್ದೇನೆ, ಜನರ ಬದುಕನ್ನ ನಾವೆಲ್ಲ ಸೇರಿ ಕಟ್ಕೊಡ್ಬೇಕಾಗ್ತದೆ. ಅಂತ ಒಂದು ಪರಿಸ್ಥಿತಿಯಲ್ಲಿ ಪುನಃ ಪುನಃ ಚುನಾವಣೆಗೆ ಹೋಗ್ತಕ್ಕಂಥ ಸೂಕ್ತ ಅಲ್ಲ ಅಂತ ಹೇಳಿದ್ದೇನೆ.
ಸರ್, ಕೊನೆಯದಾಗಿ ಉಪಚುನಾವಣೆ ನಂತರ ಬಿಜೆಪಿ ಸರ್ಕಾರ ಉಳಿಯುತ್ತಾ ಉರುಳುತ್ತಾ?
ಅದು ನಾನೇ ಹೇಳಿ, ಈಗ ನಾನು.
ನಿಮ್ಮ ಮೇಲೆ ನಿಂತಿದೆಯಲ್ಲ.